ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪದವಾಕ್ಯ ಪ್ರಮಾಣಜ್ಞಂ ಮಧ್ವರಾತಂ ತಪೋನಿಧಿಂ ಗೋವಿಂದ ಪಂಡಿತಂ ವಂದೇ ಗೋವಿಂದ ಪದತಲ್ಲಜಂ. ಸ್ವಸ್ತ್ಯಸ್ತು ಸತಾಂ. ಕ್ಷೇತ್ರಸ್ವಾಮಿಯಾದ ಸಂಪುಟ ನರಸಿಂಹದೇವನನ್ನು ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೆನೆದು ಇದೇ ಕುಮಾರಾದ್ರಿಯಲ್ಲಿ ಯೋಗಿಗಳಾಗಿ ಸದಾ ಈಗಲೂ ನಿರಂತರ ಜಪಾನುಷ್ಠಾನ ತಪಸ್ಸು ನಡೆಸುತ್ತಾ ಬಹುಶಃ ಮುಂದೆ ಮತ್ತೆ ಧರ್ಮ ಸಂಸ್ಥಾಪನೆಗಾಗಿ ಬರ್ತಾರೆ ಅನ್ನುವ ನಂಬಿಕೆಯಿಂದ ನೆಲೆಸಿರುವಂತಹ ವಿಷ್ಣು ತೀರ್ಥರನ್ನು ಕೂಡ ಸ್ಮರಿಸಿ ಬನ್ನಂಜೆಯವರ ತೊಂಬತ್ತನೆಯ ವರ್ಷದ ನಮನದ ನೆಪವಾಗಿ ನುಡಿಸಿರಿಯನ್ನು ಅರ್ಪಿಸುವ ಈ ಕಾರ್ಯದಲ್ಲಿ ನಾವೆಲ್ಲ ಜೊತೆಗಿದ್ದೇವೆ. ಪೂಜ್ಯ ಶ್ರೀಪಾದರನ್ನು ಹಾಗೂ ಹಿರಿಯ ವಿದ್ವಾಂಸರನ್ನು, ನೆರೆದಿರುವ ಎಲ್ಲ ಭಗವದ್ಭಕ್ತರನ್ನು ಹೃತ್ಪೂರ್ವಕವಾಗಿ ಗೌರವಿಸಿ ಬಗ್ಗೆ ಹಳಿಯುವ ಸ್ವಭಾವ ಬಂದು ಬಿಡುತ್ತೆ. ಆದರೆ ಹೇಗೆ ವಿಜ್ಞಾನದಲ್ಲಿ ಹಿಂದಿನ ಹಿಂದಿನ ವಿಜ್ಞಾನಿಗಳ ನಡೆಯನ್ನ ಅನುಸರಿಸಿ ಮುಂದಿನ ಹೊಸ ಹೆಜ್ಜೆಗಳು ಬೆಳೆದು ಒಂದು ಹೊಸ ಕ್ರಾಂತಿಯನ್ನ ಹುಟ್ಟು ಹಾಕಿತೋ, ಹಾಗೆಯೇ ಈ ದರ್ಶನಗಳ ಪರಂಪರೆಯಲ್ಲೂ ಕೂಡ ಒಂದಕ್ಕಿಂತ ಒಂದು ಇನ್ನಷ್ಟು ವಿಚಾರವನ್ನ ಮಾಡ್ತಾ ಮಾಡ್ತಾ ಅದು ಬೆಳೆದು ನಿಂತಿತು ಅನ್ನುವ ಹಾದಿಯಲ್ಲಿ ನಾವು ಚಿಂತಿಸಿದಾಗ ಸಮಾನ ಅಂಶಗಳು ಬಹಳ ಇದ್ದಾಗ ಪ್ರೀತಿಸಲಿಕ್ಕೆ ಬೇಕಾದಷ್ಟು ವಿಷಯಗಳು ಸಿಗ್ತವೆ. ಯಾವುದೋ ಒಂದೆರಡು ವಿಷಯದಲ್ಲಿ ಅಭಿಪ್ರಾಯ ಭೇದ ಇದೆ ಅಂದ ಮಾತ್ರಕ್ಕೆ ನಾವು ಅದನ್ನೇ ಪ್ರಧಾನವಾಗಿ ಕಾಣುವ ಇಂದಿನ ಈ ವ್ಯವಸ್ಥೆಯ ಬಗ್ಗೆ ಅವರಿಗೆ ತುಂಬ ಅಸಮಾಧಾನ ಇತ್ತು. ಅದನ್ನು ಕೂತು ಚರ್ಚೆ ಮಾಡಬೇಕಾದದ್ದು ಹೊರತು ಸಾರ್ವಜನಿಕ ವೇದಿಕೆಗಳಲ್ಲಿ ಅದನ್ನು ಎಂದೂ ಕೂಡ ಚರ್ಚಿಸುವಂಥದ್ದಲ್ಲ ಅನ್ನೋದು ಅವರ ದೃಢವಾದ ನಿಲುವಾಗಿತ್ತು. ಮುಖ್ಯವಾಗಿ ಮೊದಲಿಗೆ ಆಚಾರ್ಯರ ಮತ್ತು ನಾನು ಮೊದಲು ಆಚಾರ್ಯರು ಅಂತಂದರೆ ಗೋವಿಂದ ಆಚಾರ್ಯರು, ಆಮೇಲೆ ಮಧ್ವಾಚಾರ್ಯರು ಅಂತ ಎರಡು ಶಬ್ದವನ್ನು ಬಳಸ್ತೇನೆ. ಆಚಾರ್ಯರು ಮಧ್ವರ ಮಧ್ವ ಗುರುಗಳ ಬಗ್ಗೆ ಆ ಅವಿನಾಭಾವವಾದ ಸಂಬಂಧ ಪ್ರೀತಿ ಇತ್ತು ಅನ್ನೋದಕ್ಕೊಂದು ದೊಡ್ಡ ಸಾಕ್ಷಿ ಯಾವುದು ಅಂದರೆ, ಸುಮಾರು ಒಂದು ಅರುವತ್ತು ವರ್ಷಗಳ ಹಿಂದೆ ಪಲಿಮಾರು ಮಠದಲ್ಲಿ ಸುಮಾರು ಏಳ್ನೂರು ಏಳ್ನೂರ ಇಪ್ಪತ್ತು ವರ್ಷಗಳ ಕಾಲ ಪೂಜೆಗೊಳ್ತಾ ಇದ್ದಂತಹ ತಾಳೆಗರಿಯ ಸ್ವರೂಪದಲ್ಲಿದ್ದಂತಹ ಎಲ್ಲ ಆಚಾರ್ಯರ ಬರಹಗಳನ್ನು ಅದನ್ನು ಲಿಪಿಬದ್ಧಗೊಳಿಸುವ, ಅಂದರೆ ಅದು ತುಳು ಲಿಪಿಯಲ್ಲಿತ್ತು, ಅದನ್ನು ಲಿಪ್ಯಂತರಗೊಳಿಸಿ ಇವತ್ತಿನ ನಮ್ಮ ಆಡು ನುಡಿಗಳಲ್ಲಿ ಅದು ಬಳಕೆಗೆ ಬರಬೇಕು. ಯಾಕೆಂದರೆ ಶುದ್ಧ ಪಾ ಪಾಠದ ಬಗ್ಗೆ ಗಮನ ಹರಿಸಿದರೆ ಮಾತ್ರ ಶುದ್ಧ ಅರ್ಥವನ್ನು ತಿಳಿಲಿಕ್ಕಾಗುತ್ತೆ. ಭಾವಗ್ರಾಹಿ ಜನಾರ್ದನ ಅನ್ನುವ ಮಾತಿದೆ, ಅದು ಭಕ್ತಿಗೆ ಸಂಬಂಧಪಟ್ಟ ವಿಷಯ ಹೊರತು ಶಾಸ್ತ್ರದ ವಿಷಯಗಳಿಗೆ ಬಂದಾಗ ಅದರಲ್ಲಿರುವ ಸರಿಯಾದ ಪಾಠ ತಿಳಿಯದೆ ಹೋದರೆ ಕೆಲವು ಕಡೆ ಬಹಳ ಅನರ್ಥಗಳಾಗುವ ಸಂಭವವಿದೆ. ಅದರ ಉದ್ದೇಶ ಇಷ್ಟೇ, ಮೂಲದಲ್ಲಿ ವ್ಯಕ್ತಿ ಏನನ್ನು ಕೊಟ್ಟಿದ್ದಾನೆ ಅದನ್ನು ನಾವು ಗುರುತಿಸಿದ್ರೆ ಮಾತ್ರ ಆ ವ್ಯಕ್ತಿಯ ನೇರ ಅಭಿಪ್ರಾಯ ನಮಗೆ ತಿಳಿಲಿಕ್ಕೆ ಸಾಧ್ಯ ಆಗುತ್ತೆ. ಆ ದೃಷ್ಟಿಯಿಂದ ಅವರು ದ್ವಾದಶ ಸ್ತೋತ್ರಕ್ಕೆ ಕನ್ನಡದ ಅನುವಾದ ಮಾಡಿ, ಅದು ಅವರು ಬೆನ್ನು ನೋವಿನಲ್ಲಿದ್ದಾಗ, ಜ್ವರದಲ್ಲಿದ್ದಾಗ ಬರೆದ ಸಂಗತಿ. ನಾವು ಜ್ವರದಲ್ಲಿದ್ದರೆ ಮಲಗಿ ಬಿಡ್ತೇವೆ, ಮತ್ತೆ ಬೇರೆ ಎಲ್ಲ ಕೆಲಸ ಫ್ರೀ ಅಂತ, ಎಲ್ಲರೂ ಏನಾದರೂ ಮಾಡಿಸ್ಕೊಳ್ಳಿಕ್ಕಿದ್ರೆ ಮಾಡ್ಕೊಳ್ಳೋಣ ಅಂತ. ಆದರೆ ಅವರಿಗೆ ಆ ಕಾಲದಲ್ಲಿ ಅದು ಬರವಣಿಗೆಗೆ ನೆರವಾಯಿತು. ಅದಾದ ಮೇಲೆ ಮತ್ತೆ ಕೆಲವೊಂದು ಸರ್ತಿ ಅವರಿಗೆ ಅವರು ಹೇಳಿದ್ದುಂಟು, ಈ ಪದಗಳನ್ನು ಇನ್ನೊಂದು ಚೂರು ಎಲ್ಲಿಯಾದರೂ ಹೊಸದಾಗಿ ಹೊಸೆಯಬಹುದಿತ್ತೋ ಏನೋ ಅಂತ. ಆಗ ಅವರೇ ಮತ್ತೆ ಹೇಳಿದ್ದು, ಅದು ಮತ್ತೆ ಪಾಠಾಂತರವಾಗಿ ಹೊಸ ಪಾಠ, ಆ ಪಾಠ ಮೊದಲು ಬಂದಿದ್ದು, ಈ ಪಾಠ ನಂತರ ಬಂದದ್ದು ಅಂತ ಸಂದೇಹಕ್ಕೆ ಎಡೆ ಮಾಡಿಕೊಡುವುದು ಬೇಡ. ಆಗ ನುಡಿದದ್ದೇ ಅದು ಭಗವಂತನಿಗೆ ಸಮರ್ಪಿತವಾದದ್ದಾದ್ರಿಂದ ಮತ್ತೆ ಅದನ್ನು ಬದಲಾಯಿಸುವುದಕ್ಕೆ ಹೋಗಲಿಲ್ಲ. ಹಾಗಾಗಿ ಆ, ಸುಮಾರು ಐವತ್ತು ಐವತ್ತೊಂದು ಕೃತಿಗಳ ಸಂಪಾದನೆಯನ್ನ ಆಚಾರ್ಯರ ಕಾಲದಲ್ಲಿ ನಮಗೆ ಈಗಾದರೆ ಒಳ್ಳೆಯ ಬೆಳಕಿದೆ, ಚೆನ್ನಾಗಿ ಕೂತ್ಕೊಳ್ಳಿಕ್ಕೆ ಆಸನದ ವ್ಯವಸ್ಥೆ, ಇನ್ನೆಲ್ಲವನ್ನು ಮಾಡಿಕೊಳ್ಳಿಕ್ಕಾಗುತ್ತೆ. ಅವರು ಮಾಡಿದ ಸಂದರ್ಭದ ಕಥೆಯನ್ನು ನಾವು ಕೇಳಿದರೆ ಬಹುಶಃ ಕಣ್ಣೀರು ಬರಲೇಬೇಕು. ಬಾರದೇ ಇದ್ರೆ ನಾವು ಹೃದಯಹೀನರು ಅಂತ ಅರ್ಥ. ತಾಳೆಗರಿಯನ್ನು ಒಂದು ಸರ್ತಿ ಕಣ್ಣಾಡಿಸಿದವರಿಗೆ ಸ್ವಲ್ಪ ಅರ್ಥ ಆಗುತ್ತೆ. ಯಾಕೆಂದರೆ ಅದು ಈ ಸಾಲಿನಿಂದ ಶುರು ಮಾಡಿ ಕೊನೆಯ ಸಾಲಿಗೆ ಓದುವಷ್ಟರಲ್ಲಿ ನಮಗೆ ಮೇಲೆ ಕೆಳಗಾಗಿ ಹೋಗಿ ಯಾವ ಸಾಲು ಶುರುವಾಯಿತು ಅಂತಲೇ ಗೊತ್ತಾಗುವುದಿಲ್ಲ. ಆಶ್ಚರ್ಯ ಅಂದರೆ ಅದು ಆ ತಾಳೆಯ ಗರಿಯಲ್ಲಿ ಬರೆಯುವವರ ದೊಡ್ಡತನವನ್ನು ನಾವು ಗುರುತಿಸಬೇಕು. ನಮಗೆ ಒಂದು ಖಾಲಿ ಪೇಜಲ್ಲಿ ಬರೀಲಿಕ್ಕೆ ಹೇಳಿದ್ರೆ ಗಟ್ಟ ಹತ್ತುತ್ತೆ ಅಥವಾ ಗಟ್ಟೆ ಇಳಿಯುತ್ತೆ. ಆದರೆ ಏನೂ ಇಲ್ಲದ ಆ ಗರಿಯಲ್ಲಿ ಅಷ್ಟು ನಾಜೂಕಾಗಿ ಒಂದು ಕಡೆ ಶುರುವಾದ ನೇರ ಸಾಲು ಕೊನೆಯ ತನಕನೂ ಹಾಗೇ ಬರೆಯುವಂತಹ ಒಂದು ವಿಶಿಷ್ಟ ಆ ಗುಣವನ್ನ ನಾವು ಅಧ್ಯಯನ ಮಾಡುವಾಗ ಗೊತ್ತಾಗುತ್ತೆ. ಅದು ಕಾಲಾಂತರದಲ್ಲಿ ಏನಾಗುತ್ತೆ ಅಂದ್ರೆ ನಿಧಾನಕ್ಕೆ ಧೂಳು ಹಿಡಿದು ತುಂಬ ಗುರುತಿಸ್ಲಿಕ್ಕಾಗದ ಸ್ಥಿತಿಗೆ ಹೋಗುತ್ತೆ. ಆ ಸಂದರ್ಭದಲ್ಲಿ ಧೂಳು ಕುಡಿಯುವುದು ಅನಿವಾರ್ಯ. ನಾವು ಹೇಗೆ ಇವತ್ತು ಪೇಟೆಯಲ್ಲಿ ವಾಹನದಲ್ಲಿ ಹೋಗುವುದು ಅಂದ್ರೆ ಧೂಳು ಕುಡಿಯುವುದು ಅಂತ ನಮಗೆ ಆ ಪ್ರಯಾಣದ ಧೂಳನ್ನು ನಾವು ಕುಡಿದ ಹಾಗೆ ಅವರು ಮಹಾಯಾನದ ಅಧ್ಯಯನದ ದಾರಿಯಲ್ಲಿ ಅಷ್ಟು ಧೂಳನ್ನು ನೆಲದ ಮೇಲೆ ಕೂತು ಬೆನ್ನು ಬಾಗಿಸಿಕೊಂಡು ಕಣ್ಣನ್ನು ಎಣ್ಣೆ ಹಚ್ಚಿ ನೋಡುವುದು ಅಂತ ನಾವು ಹೇಳುವುದಿದೆ. ಅದು ಕೇವಲ ಒಂದು ಇಡಿಯಂ ಆಗಿ ಬಂದ ಮಾತಲ್ಲ, ಅದು ನಿಜವಾಗಿಯೂ ಅವರಿಗೆ ಅಷ್ಟು ಹೊತ್ತು ಆ ಕಣ್ಣನ್ನ ಅದರಲ್ಲಿ ನಮಗೆ ಗೊತ್ತಾಗುತ್ತೆ. ಒಂದು ಸರ್ತಿ ಓದಿದ್ರೆ ನಮಗೂ ಎಲ್ರಿಗೂ ಅರ್ಥ ಆಗುತ್ತೆ, ಬಹಳ ಹೊತ್ತು ಅದರ ಮೇಲೆ ಕಣ್ಣಾಡಿಸಿ ಓದ್ಲಿಕ್ಕೆ ಕಷ್ಟ ಆಗುತ್ತೆ. ಮತ್ತೆ ಅದು ಒಂದೊಂದು ಸರ್ತಿ ಓದುವಾಗಲೂ ಕೆಲವು ಸಂದರ್ಭಗಳಲ್ಲಿ ಒಬ್ಬನದ್ದೇ ಬರಹ ಆಗಿದ್ದಾಗ ಒಂದು ಆರಂಭದಲ್ಲಿ ಎರಡು ದಿವಸ ಕಷ್ಟ ಆಗುತ್ತೆ, ಮತ್ತೆ ಮೂರನೇ ದಿವಸದಿಂದ ನಮ್ಗೆ ಆ ವ್ಯಕ್ತಿಯ ಬರಹದ ಒಂದು ಮೋಡಿಯ ಶೈಲಿ ಅರ್ಥ ಆದ್ಮೇಲೆ ಅದು ಓದಿಸ್ಕೊಂಡು ಹೋಗುತ್ತೆ. ಬೇರೆ ಕಡೆ ಚೂರು ಡೌಟ್ ಬರುವಲ್ಲಿದ್ರೂ ಅದನ್ನ ಅಧ್ಯಯನ ಮಾಡ್ಲಿಕ್ಕೆ ಸುಲಭ ಆಗುತ್ತೆ. ಆದರೆ ಬೇರೆ ಬೇರೆ ಕೃತಿಗಳನ್ನ, ಬೇರೆ ಬೇರೆ ವ್ಯಕ್ತಿಗಳ ಲಿಪಿಯನ್ನ ಅಥವಾ ಅದೇ ಲಿಪಿಯನ್ನ ಮತ್ತೆ ಮತ್ತೆ ಮುಂದಿನವರು ಬರೆದ ಲಿಪಿಗಳನ್ನು ಓದುವಾಗ ಅದು ಮತ್ತೆ ಮೊದಲಿನಂತೆಯೇ ನಾವು ಅಕ್ಷರವನ್ನೇ ಕಲ್ತಿಲ್ಲ ಅನ್ನುವಷ್ಟು ನಮಗೆ ಹಿಂದೆ ಸರಿದ ಹಾಗಾಗುತ್ತೆ ಓದುವಾಗ ಆರಂಭದಲ್ಲಿ. ಅಂಥ ಅಷ್ಟು ಕಷ್ಟದ ಸ್ಥಿತಿಯಲ್ಲೂ ಕೂಡ, ಯಾಕಂದ್ರೆ ಹೃಷಿಕೇಶ ತೀರ್ಥರ ಪಾಠದ ಎಲ್ಲ ಸಂಗತಿಗಳು ಸಿಕ್ಕಿಲ್ಲ, ಕೆಲವು ಭಾಗಗಳನ್ನು ಆಮೇಲೆ ರಘುವರ್ಯ ತೀರ್ಥರು ಇನ್ನೂ ಆ ಕಾಲದಲ್ಲಿ ಸಿಕ್ಕಿದ ಬೇರೆ ಐದಾರು ಮಠಗಳ ಬೇರೆ ಬೇರೆ ಪ್ರತಿಗಳಿಂದ ಆಚಾರ್ಯರು ಆ ಸಮಗ್ರ ಸರ್ವಮೂಲದ ಸಂಪಾದನೆಯನ್ನು ಮಾಡಿದ್ದು. ಅಷ್ಟು ಮಾಡುವಾಗಲೂ ಇವತ್ತು ಈ ಮ್ಯಾನಸ್ಕ್ರಿಪ್ಟ್ನ ಅಧ್ಯಯನದ ಬಗ್ಗೆ ನಮಗೆ ಪರಿಚಯವೂ ಇಲ್ಲ, ಅಥವಾ ಅದರ ಬಗ್ಗೆ ಅದು ಏನು ವಿಶೇಷವಾದ ಸ್ಥಾನಮಾನವನ್ನಾಗಲಿ ಅಥವಾ ಸಂಪಾದನೆಯನ್ನಾಗಲಿ ಕೊಡುವುದಿಲ್ಲ ಅನ್ನುವ ಕಾರಣಕ್ಕೆ ಆಸಕ್ತಿ ತೋರುವಂಥದ್ದಿಲ್ಲ. ಅಂದರೆ ಬೇರೆ ಕ್ಷೇತ್ರದಲ್ಲಿ ನಾವು ಅಲ್ಲಿ ಅದು ಓದಬೇಕು, ಇದು ಓದಬೇಕು, ಹೀಗಾಗಬೇಕು, ಹಾಗಾಗಬೇಕು, ಏನೋ ಲಾಭ ಇದೆ ಅಂತನ್ನುವ ಆಸೆಗೆ ಬರ್ತದೆ. ಅಥವಾ ಕನಿಷ್ಠ ಕೊನೆಗೆ ಇವತ್ತು ಎಲ್ಲಿಗೆ ಬಂದು ನಿಂತಿದೆ ಅಂದರೆ ಅವರಿಗೊಂದು ಪಿ ಹೆಚ್ ಡಿ ಆದರೆ ಸಾಕು ಅಂತ. ಆದರೆ ಅದು ನನ್ನ ಬದುಕಿನ ಉಸಿರು ಅಂತನ್ನುವ ಹಾಗೆ ಕೊನೆ ತನಕನೂ ಅಂಥದ್ದು ಏನೇ ಪುಸ್ತಕಗಳು ಸಿಕ್ಕಿದಾಗಲೂ ಅವರಿಗೆ ಎಂಬತ್ತು ಎಂಬತ್ತೆರಡು ತುಂಬಿದ ಸಂದರ್ಭದಲ್ಲೂ ಹಳೆಯ ಆ ಒಳ್ಳೆಯ ಮ್ಯಾನಸ್ಕ್ರಿಪ್ಟ್ಗಳು ಸಿಕ್ಕಿದಾಗ ಅದನ್ನು ತಾನೇ ಕೈಯಲ್ಲಿ ಹಿಡಿದು ಓದುವ, ಕಣ್ಣಿಗೆ ಅಷ್ಟು ತೊಂದರೆ ಆಗ್ತಾ ಇದ್ದಾಗಲೂ ಕೂಡ ಹಿಡಿದು ಓದುವ ಹಠ ಅವರಲ್ಲಿ ನಾವು ಕಾಣ್ತಿದ್ವಿ. ಅಂದರೆ ಈ ಸುಮಾರು ನಲವತ್ತು ವರ್ಷದ ದೀರ್ಘವಾದ ತಪಸ್ಸು ಅವರು ಅದನ್ನು ಪ್ರತಿ ಏನು ಇಲ್ಲಿಂದ ಇಲ್ಲಿಗೆ ಓದಿದ್ರೆ ಆಯಿತು ಅಂತ ಹಾಗಿರಲಿಲ್ಲ. ಅದು ಪುಂ ತುಂಬ ಬ್ರಿಟ್ಲಾಗಿ ಪುಡಿ ಪುಡಿಯಾದದ್ರಿಂದ ಯಾವ ಪತ್ರದ ತುಂಡು ಎಲ್ಲೆಲ್ಲಿ ಸಿಕ್ಕಿಸ್ಬೇಕು ಅನ್ನುವುದೇ ಅವರಿಗೆ ದೊಡ್ಡ ಕೆಲಸವಾಗಿತ್ತು. ಇನ್ನೂ ಒಂದು ವಿಶೇಷ ಏನು ಗೊತ್ತಾ, ಎಲ್ಲ ಆಗಿ ಅದನ್ನು ಫೋಟೋ ಕಾಪಿ ತೆಗೆದುಕೊಂಡು ಹೋಗಿ ಮಧ್ಯದಲ್ಲಿ ಅದು ಒಂದು ಸರ್ತಿ ದೈವವಶಾತ್ ನಷ್ಟವಾಯಿತು ಫೋಟೋ ಕಾಪಿ ಎಲ್ಲ. ಮತ್ತೆ ಅದನ್ನು ಇನ್ನೊಂದು ಸರ್ತಿ ಎಲ್ಲ ತೆಗೆದು ಮಾಮೂಲಿ ಇಟ್ಟ ಮೇಲೆ ಅದು ಪುಡಿ ಪುಡಿ ಆದದನ್ನು ಮತ್ತೆ ಸರಿ ಮಾಡ್ಲಿಕ್ಕೆ ಆಗಿರಲಿಲ್ಲ. ಮತ್ತೊಂದು ಸರ್ತಿ ಹಾಗೆ ಕೂತು, ಬೇರೆಯವರಾದ್ರೆ ನಾನು ಒಂದು ಸರ್ತಿ ಮಾಡೇ ತಿನ್ಬೇಕಾದ್ರೆ ನೀವು ಮಾಡ್ಕೊಳ್ಳಿ ಅಂತ ಬೈತಿದ್ರು. ಆದರೆ ಆಚಾರ್ಯರ ಮೇಲಿನ ಗೌರವ ಪ್ರೀತಿಗೋಸ್ಕರ ಅವರು ಅಂಥ ಒಂದು ವಿಷಯದಲ್ಲಿ ಅಜಾಗ್ರತೆಯನ್ನು ತೋರಿದ್ರು ಅಂತ ಬೇರೆಯವರು ನಮಗೆಲ್ಲ ಅನ್ನಿಸಿದ್ರು ಕೂಡ ಅವರು ಅದನ್ನು ಹಣೆಗೆ ಹಚ್ಚಿಕೊಳ್ಳದೆ, ಅದರ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಮತ್ತು ಅದನ್ನು ಮುಗಿಸುವ ತನಕ ಅಷ್ಟು ಶ್ರದ್ಧೆಯಿಂದ ಆ ಕೃತಿಯನ್ನ ಇವತ್ತಿಗೂ, ಅಂದರೆ ಸುಮಾರು ಅರವತ್ತು ವರ್ಷ ಆಯಿತು ಅದು ಆ ಆಭಾಮ ಮಂಡಲದಿಂದ ಅದು ಪ್ರಕಟವಾಗಿ ಸುಮಾರು ಇವತ್ತಿಗೆ ಅರವತ್ತು ವರ್ಷ ಆಗ್ತಾ ಬಂತು. ಅಂಥ ಕೃತಿಯನ್ನ ಸಂಪಾದನೆ ಮಾಡಿದ್ದು ಸುಮಾರು ನಲವತ್ತು ವರ್ಷಗಳ ದೀರ್ಘ ಅವಧಿಯಲ್ಲಿ. ಅವರ ವ್ಯಕ್ತಿಗತವಾದ ಅಧ್ಯಯನದ ಜೊತೆಗೆ ಈ ಕೆಲಸ ದಿನನಿರಂತರ ನಡೀತಾ ಇತ್ತು. ಅದರಲ್ಲೂ ಅನೇಕ ಸಮಸ್ಯೆಗಳು ಬಂತು ಅವರಿಗೆ. ಸಮಸ್ಯೆ ಬಂತು ಅಂದರೆ ಅದು ಮಧ್ಯದಲ್ಲಿ ಕಳವಾಯಿತು. ಸುಮಾರು ಹತ್ತು ಹನ್ನೆರಡು ವರ್ಷ ಆ ಅಪವಾದವನ್ನು ಹೊತ್ತೇ ಬದುಕಬೇಕಾಯಿತು. ಆಗಲೂ ಅವರು ಅದರ ಬಗ್ಗೆ ಕಳೆದು ಹೋದವರಿಗೆ ಏನೂ ತೊಂದರೆ ಆಗುದು, ಕಳೆ ಕಳೆದು ಹಾಕಿದವರಿಗೆ ತೊಂದರೆ ಆಗುದು ಬೇಡ, ನನಗೆ ಆಚಾರ್ಯರ ಕೃತಿ ಮರಳಿ ಸಿಗಬೇಕಷ್ಟೇ, ಬೇರೆಯವರೆಲ್ಲ ಏನಾದರೂ ನಾವು ಅವರಿಗೂ ವಾಪಸ್ಸು ತೊಂದರೆ ಆಗುವ ಹಾಗೆ ಏನಾದರೂ ಪ್ರಾರ್ಥನೆ ಮಾಡೋಣ ಅಂದ್ರೆ ಅವರು ಬೇಡ ಅಂತ ಹೇಳಿದ್ರು. ಅದು ಈ ವಿಷಯ ನನಗೆ ಗೊತ್ತಿಲ್ಲ, ಆದರೆ ಇನ್ನೊಂದು ವಿಷಯದಲ್ಲಿ ಈ ಪ್ರಸಂಗ ಬಂದಾಗ ಅವರು ಹಾಗೆ ಮಾತು ಹೇಳಿ ನಾನು ಕಿವಿಯಾರೆ ಕೇಳಿದ್ದಿದೆ. ಅವರ ಬಗೆಗೆ ಒಂದು ಕೆಡು ನುಡಿಗಳನ್ನು ಆಡಿದ ಸಂದರ್ಭದಲ್ಲಿ ಎಲ್ಲರೂ ನಾವು ವಾಪಸ್ಸು ಅವರಿಗೆ ಉತ್ತರ ಕೊಡ್ತೇವೆ ಅಂತಂದಾಗ ಬರ ಬರಹಕ್ಕೋ ಬರಹದ ಮೂಲಕ ಅವರನ್ನ ಆ ಬೇಡದ ಸಂಗತಿಗಳಲ್ಲಿ ಚರ್ಚಿಸಿದ ಸಂದರ್ಭ ಬಂದಾಗಲೂ ಉಳಿದ ಶಿಷ್ಯರಿಗೆ ನೀವು ಯಾರೂ ಕೂಡ ಒಂದು ಮಾತು ಅದರ ಬಗ್ಗೆ ಆಡಬಾರದು, ಆಡಿದರೆ ನನ್ನ ಮಾತನ್ನು ಮೀರಿದ ಹಾಗೆ ಅಂತ ಅವರು ಜೋರು ಮಾಡಿ ಆ ವಿಷಯದಲ್ಲಿ ಉಳಿದವರಿಗೆ, ಯಾಕೆಂದ್ರೆ ಉತ್ತರ ಬೇಕು ಅಂತ ಪ್ರಶ್ನಿಸಿದವರಿಗಾದ್ರೆ ನಾನೇ ಉತ್ತರ ಕೊಡ್ತಿದ್ದೆ, ಇದು ಉತ್ತರ ಬೇಕಿಲ್ಲದೆ ಸುಮ್ಮನೆ ಗಾಳಿಯಲ್ಲಿ ಧೂಳು ಹಾರಿಸುವಂತಹ ಕೆಲಸಕ್ಕೆ ಉತ್ತರ ಕೊಡುವುದು ತಪ್ಪು. ಅದು ನಿಮಗೇನೆ ನಿಮ್ಮ ಬೇರೆ ಅದಕ್ಕಿಂತ ಹೆಚ್ಚು ಆ ಸಿಟ್ಟನ್ನು ನೀವು ಅಧ್ಯಯನದಲ್ಲಿ ತೊಡಗಿಸಿ ನಿಮ್ಮ ಸಾಧನೆಯಲ್ಲಿ ಮುಂದುವರೆಸಿ ಅಂತ ಹೀಗೆ ತನ್ನ ತಾಳ್ಮೆಯನ್ನ ಸಮಾಧಾನವನ್ನ ದಾರಿಯಲ್ಲಿ ಹೋಗುವಾಗ ನಾವು ಎತ್ತರವನ್ನು ಏರುವಾಗ ಕಾಲು ಹಿಡಿದವರ ಕಡೆಗೆ ನಾವು ತಲೆ ಹಾಕ್ತಾ ಹೋದ್ರೆ ನಾವು ಇನ್ನೂ ಕೆಳಕ್ಕೆ ಇಳಿಯುವಂತಹ ಪ್ರಸಂಗ ಬರುತ್ತೆ ಅಂತ ಅವರು ಆರಂಭದಿಂದ ಬದುಕಿನುದ್ದಕ್ಕೂ ಅದನ್ನ ನಡೆಸಿದವರು ಕೇವಲ ಗುರುಗಳ ಮೇಲಿನ ಶ್ರದ್ಧೆಯಿಂದ. ಇದು ಸರ್ವಮೂಲದ ಕೃತಿಗಳ ಪ್ರಕಟ ಆಯಿತು. ಆದಮೇಲೂ ಅಂತಹ ಅನೇಕ ಕೃತಿಗಳ ರಚನೆ ಆಗಬೇಕಾಗಿದ್ದು ಮತ್ತು ಅದರ ಸಂಪಾದನೆ ಆಗಬೇಕಾದದ್ದಿತ್ತು. ಅದು ಮುಖ್ಯವಾಗಿ ಆಚಾರ್ಯರ ಶಿಷ್ಯ ಪರಂಪರೆಯಲ್ಲಿ ಲಿಕುಚ ಮನೆತನದ ಅನೇಕ ಕೃತಿಗಳು ಅಲ್ಲಿಯ ತನಕವೂ ಕೂಡ ಇದೆ ಅಂತ ಗೊತ್ತಿತ್ತು. ಕೆಲವೊಂದು ಸರ್ತಿ ಕೆಲವರ ವ್ಯಾಖ್ಯಾನದಲ್ಲಿ ಇಣುಕಿದ್ದು ಇತ್ತು. ಆದರೆ ಅದರ ನಿರಂತರವಾದ ಅಧ್ಯಯನದ ಪರಂಪರೆ ಬಿಟ್ಟು ಹೋದದ್ದನ್ನು ಅವರು ಮರಳಿ ತಾನೇ ಸ್ವತಃ ಒಂದು ಪ್ರಕಾಶನವನ್ನೂ ಸ್ಥಾಪಿಸಿ, ಅದು ಅದಕ್ಕೆ ಹೇಗೆ ವ್ಯವಸ್ಥೆ ಆಗುತ್ತೆ ಅಂತ ಒಂದು ದಿವಸ ಅವರು ಕೈ ಚಾಚಿ ಹೇಳಿದವರಲ್ಲ, ನನ್ನ ಈ ಪುಸ್ತಕದ ಪ್ರಕಾಶನಕ್ಕೆ ವ್ಯವಸ್ಥೆ ಮಾಡಿ ಅಂತ ಕೇಳಿದವರಲ್ಲ. ಆದರೆ ಅವರಿಗೆ ಒಂದು ಯಾವಾಗಲೂ ಹೇಳ್ತಿದ್ರು, ನಾನು ಒಳ್ಳೆಯ ಕೆಲಸಕ್ಕೆ ನಿಂತಾಗ ಅದಕ್ಕೆ ಗುರುಗಳೇ ಖಂಡಿತ ಅನುಕೂಲ ಮಾಡಿಕೊಡ್ತಾರೆ ಅಂತ ಈ ಶ್ರದ್ಧೆ ಬರುವುದು ಬಹಳ ಕಷ್ಟ. ಈ ಎಚ್ಚರ ಇರುವುದು ನಿರಂತರ ಬಹಳ ದುರ್ಲಭವಾದ ಗುಣ. ಆದರೆ ಅಷ್ಟೇ ಧೈರ್ಯದಿಂದ ಅನೇಕ ಕೃತಿಗಳ ಪ್ರಕಾಶನವನ್ನ ಅವರು ಸ್ವತಃ ತಾನೇ ಅಂತಹ ವಿಷಯದಲ್ಲಿ ಅದರ ವ್ಯವಸ್ಥೆಗೆ ಏನೇನು ಅನುಕೂಲ ಬೇಕು ಅಂತ ಅನ್ನೋದನ್ನ ನಾವು ಒಂದು ಪುಸ್ತಕಕ್ಕೆ ಪ್ರಕಾಶನಕ್ಕೆ ಇಳಿದಾಗ ಗೊತ್ತಾಗುತ್ತೆ.
ಬಹುಶಃ ಒಂದು ಉದಾಹರಣೆ ಕೊಡಬಹುದು ಅಂದರೆ ಮಹಾಭಾರತದ ತಾತ್ಪರ್ಯ ನಿರ್ಣಯದ ಎರಡು ಸಂಪುಟಗಳ ಸಂಸ್ಕೃತ ವ್ಯಾಖ್ಯಾನ ಸಹಿತ ವೇದಾಂಗ ತೀರ್ಥರ ಟಿಪ್ಪಣಿಯ ಜೊತೆಗೆ ಅವರ ಟಿಪ್ ಅಡಿ ಟಿಪ್ಪಣಿಯ ಜೊತೆಗೆ ಅದರ ಪುಸ್ತಕ ಪ್ರಕಟಗೊಂಡಿತು. ಪ್ರಕಟಗೊಳ್ಳುವಾಗ ಅದು ಇವತ್ತು ಬಹುಶಃ ಇವತ್ತಿನ ಶೈಲಿಯಲ್ಲಿ ಅದನ್ನು ಪುಸ್ತಕ ಪ್ರಿಂಟ್ ಮಾಡುವುದಾದರೆ ಇನ್ನೂ ಒಂದು ನಾಲ್ಕು ಪುಸ್ತಕ ಜಾಸ್ತಿ ಮಾಡ್ಬೋದು. ನೀವು ಅದರ ಅಕ್ಷರಗಳನ್ನು ಗಮನಿಸಿದರೆ ಆ ಪುಸ್ತಕದಲ್ಲಿ ಎಲ್ಲ ಪ್ಯಾಕ್ ಆದಾಗೆ ಇದೆ, ಇನ್ನೆಲ್ಲೂ ಏನು ಸೇರಿಸ್ಲಿಕ್ಕೆ ಅವಕಾಶ ಇಲ್ಲ ಅನ್ನುವ ಹಾಗೆ. ಅದರ ಪ್ರತಿಯೊಂದು ಪೇಜ್ ಲೇಔಟಿನ ಕುರಿತು ಅದರ ಅಕ್ಷರಗಳಲ್ಲಿ ಆಗಬಹುದಾದ ಸಮ ಸಂದೇಹ ಬರಲಿಕ್ಕೆ ಕಾರಣವಾಗುವಂತಹ ಲಿಪಿಗಳನ್ನು ಕೂಡ ಬದಲಾಯಿಸಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ಅದು ಪ್ರಕಟ ಆದಮೇಲೆ ಒಬ್ಬರಿಗೂ ಒಂದು ವಿಷಯ ವಿಷಯದಲ್ಲಿ ಸಂದೇಹ ಬರಬಾರ್ದು. ಯಾಕೆಂದರೆ ಆಚಾರ್ಯರು ಹಾಕಿಕೊಟ್ಟ ಪರಂಪರೆ ಅದು. ಕ್ವಚಿತ್ ಗ್ರಂಥಾನ್ ಪ್ರಕ್ಷಿಪತಿ ಕ್ವಚಿದ್ ಅಂತರಿತಾನಪಿ ಕುರಿಯು ಕ್ವಚಿಚ್ಚ ವ್ಯತ್ಯಾಸಂ ಪ್ರಮಾದಾತ್ ಕ್ವಚಿದನ್ಯಥಾ ಅಂತ ಅವರು ಗ್ರಂಥ ಸಂಪಾದನೆಯಲ್ಲಿ ಬಹಳ ಗಂಭೀರವಾಗಿ ಈ ವಿಷಯಗಳ ಬಗ್ಗೆ ಎಚ್ಚರ ಕೊಡಬೇಕು ಅಂತ ಹೇಳುತ್ತಿದ್ರು. ಯಾಕೆಂದರೆ ಕೆಲವರು ತಮಗೆ ಅನುಕೂಲಕರವಲ್ಲದ ಮಾತುಗಳನ್ನು ಕಿತ್ತು ಬಿಡ್ತಾರೆ, ಕೆಲವರು ತಮಗೆ ಅನುಕೂಲವಾದದ್ದನ್ನು ಸೇರಿಸುವ ಸಾಧ್ಯತೆ ಇರುತ್ತೆ. ಇನ್ನು ಕೆಲವೊಮ್ಮೆ ಅವರಿಗೆ ತಿಳುವಳಿಕೆ ಕಮ್ಮಿ ಇದು ಲಿಪಿ ಲಿಪಿಕಾರರೆಲ್ಲ ಶಾಸ್ತ್ರಜ್ಞಾನದ ಹೊಳಹನ್ನು ಹೊಂದಿದವರಾಗಿರ್ಬೇಕಾಗಿಲ್ಲ. ಅಂಥ ಸಂದರ್ಭದಲ್ಲಿ ಅವರಿಗೆ ಏನು ಕೇಳಿತೋ, ಯಾಕೆಂದರೆ ಕೇಳಿಸಿಕೊಂಡು ಬರೆಯುವಾಗ ಕೆಲವೊಂದು ಸರ್ತಿ ಸಮಸ್ಯೆಗಳಾಗುವ ಸಂದರ್ಭಗಳಿರ್ತವೆ, ಅದರಿಂದಾಗಿ ಕೆಲವೊಮ್ಮೆ ಅವರ ಬರವಣಿಗೆಯಲ್ಲಿ ದೋಷ ಇರುತ್ತೆ. ಇನ್ನು ಪ್ರಮಾದಾತ್ ಇದು ಕುರಿಯು ಕ್ವಚಿಚ್ಚ ವ್ಯತ್ಯಾಸಂ ಪ್ರಮಾದಾತ್ ಕ್ವಚಿದನ್ಯಥ, ಬೇಕು ಅಂತ ಮಾಡಿದ ತಪ್ಪು, ತಿಳಿಯದೇ ಆದ ತಪ್ಪು, ಅವರ ಇಂದ್ರಿಯ ಪಾಠವದ ಸಮಸ್ಯೆಯಿಂದ ಆದ ತಪ್ಪು, ಇದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಟುಕೊಂಡು ಸಂಪಾದನೆ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಆ ಕೃತಿಗಳಿಗೆ ಸುಮಾರು ಒಂದು ಆ ಪುಸ್ತಕದ ಆರ್ನೂರು ಎಂಟುನೂರು ಪೇಜನ್ನು ಬಹುಶಃ ಕನಿಷ್ಠ, ನಾನು ಹೇಳೋದು ಬಹು ಬಹುಶಃ ಕಮ್ಮಿ ಇರ್ಬೋದು, ನೂರು ಸರ್ತಿ ಪ್ರತಿ ಸಾಲನ್ನು ಅವರು ಓದಿದ್ದಾರೆ ಪುಸ್ತಕ ಬಿಡುಗಡೆ ಆಗುವ ಮುನ್ನ. ಬಿಡುಗಡೆ ಆದಮೇಲೆ ಮತ್ತೊಂದು ಸರ್ತಿ ಕೆಲವರು ತಪ್ಪಿದೆ, ಅದಿದೆ ಇದಿದೆ ಅಂತ ಹೇಳಿದಾಗ ಈ ತಾಳ್ಮೆಯನ್ನು ಬಹುಶಃ ನಾವು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ನಾವೇ ನಮ್ಮದೇ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡ್ಲಿಕ್ಕೆ ಒಂದು ಇಪ್ಪತ್ತು ಪುಟ ಇದ್ದಾಗಲೂ ಕೂಡ ಎರಡು ಸರ್ತಿ ನೋಡಿ ಆದ್ಮೇಲೆ ಇನ್ಯಾರಾದರೂ ನೋಡಿ ಅದನ್ನು ಕಳಿಸ್ಬಿಡಿ ಅಂತ ಹೇಳಿಬಿಡ್ತೇವೆ. ನಮಗೆ ಆ ತಾಳ್ಮೆ ಬರುವುದು ಬಹಳ ಕಷ್ಟ. ಆದರೆ ಆ ಚಿಕ್ಕ ಚಿಕ್ಕ ಅಕ್ಷರಗಳ ಹಿನ್ನೆಲೆಯನ್ನೂ ತಲೆಗೆ ಹಚ್ಚಿಕೊಳ್ಳದೆ, ಯಾಕೆಂದ್ರೆ ಅದು ತುಂಬ ಜಾಸ್ತಿ ಪ್ರಿಂಟ್ ಮಾಡಿದರೆ ತಗೊಳ್ಳೋರಿಗೆ ಕಷ್ಟ ಆಗುತ್ತೆ, ಅವರಿಗೆ ನಾವು ಅದನ್ನು ಕೊಡುವಾಗ ಹೊರೆ ಆಗಬಾರದು ಅಂತ ಅನ್ನೋದು ಅವರ ಕಾಳಜಿ. ಅಂದರೆ ಈ ಥರ ಆ ಆಚಾರ್ಯರ ಕೃತಿಗಳನ್ನು ಸರಿಯಾಗಿ ಅಪ್ಪಟ ಚಿನ್ನದಂತೆ ಮುಟ್ಟಿಸಬೇಕು ಅಂತನ್ನುವಂತಹ ಅವರ ಕಾಳಜಿ, ಅದು ಯಾವುದೋ ಒಂದು ಪುಸ್ತಕ ಆದರೆ ಆಯಿತು, ಮತ್ತೆ ಉಳಿದದ್ದು ಹೇಗಾದರೂ ನಡೆಯುತ್ತೆ, ಇಲ್ಲ, ಕನ್ನಡದ ಪುಸ್ತಕಕ್ಕೂ ಹಾಗೇನೆ, ಸಂಸ್ಕೃತದ ಪುಸ್ತಕಕ್ಕೂ ಹಾಗೇನೆ, ಅದು ಅಷ್ಟು ಅವರ ಶ್ರದ್ಧೆ ಕಾಣ್ತಿತ್ತು. ಜಿ ವಿ ಅಯ್ಯರ್ ಅಂತ ನಾವು ಕೇಳಿದ್ದೇವೆ, ಸಿನಿಮಾ ಕ್ಷೇತ್ರದಲ್ಲಿ ದಿಗ್ದರ್ಶಕನಾಗಿ ಬಹಳ ಎತ್ತರದ ಸ್ಥಾನವನ್ನು ಏರಿದ ಹಿರಿಯ ಜೀವ. ಅವರು ಶಂಕರಾಚಾರ್ಯ ಅಂತ ಸಿನಿಮಾವನ್ನ ತೆಗೆಯುವ ಸಂದರ್ಭದಲ್ಲಿ ಇವರತ್ರ, ಅದು ಸಂಸ್ಕೃತದಲ್ಲಿ ಇರುವಂತಹ ಸಿನಿಮಾ, ಅದರ ಮಾಧ್ಯಮ ಭಾಷೆ ಸಂಸ್ಕೃತ, ಅದು ಈ ಆಚಾರ್ಯರಿಗೆ ಬರಿಬೇಕು ಅಂತ ಬಂತು. ಬಂದಾಗ ಆಚಾರ್ಯರು ಹೇಳಿದ್ರು, ನಾನು ಬರ್ಕೊಡ್ತೇನೆ, ನನಗೇನು ಕೊಡೋದು ಬೇಡ, ಆದರೆ ನನಗೆ ವಾಪಸ್ ನಿಮ್ಮಿಂದ ಒಂದು ಪ್ರತಿಯಾದ ಉಪಕಾರ ಬೇಕು. ಏನು ಅಂದರೆ ಮಧ್ವಾಚಾರ್ಯ ಸಿನಿಮಾ ನೀವು ತೆಗಿಬೇಕು ಅಂತ. ಹಾಗೆ ಅವರು ಆ ಬರವಣಿಗೆಗೆ ಪ್ರತಿಯಾಗಿ ತನಗೆ ವಾಪಸ್ಸು ಕೇಳಿದ್ದೇನು ಅಂದರೆ, ಆಚಾರ್ಯರ ಜೀವನ ಚರಿತ್ರೆಯು ಕೂಡ ಬೆಳ್ಳಿ ಪರದೆಯಲ್ಲಿ ಸಾಮಾನ್ಯರಿಗೆ ಮುಟ್ಟುವ ಹಾಗೆ ಅದನ್ನು ತಿಳಿಸ್ಬೇಕು ಅಂತ. ಒಂದು ಸರ್ತಿ ಕಣ್ಣಾಡಿಸಿದ್ರೆ ಅದರಲ್ಲಿ ಆ ಆಚಾರ್ಯರ ಕಥೆಯನ್ನು ಹೇಳುವುದರಲ್ಲಿ ಅವರಿಗಿದ್ದ ಆ ಸರಳತೆ ಆಗಲಿ, ಅದನ್ನು ಹೇಳಬೇಕಾದಾಗ ಇದ್ದ ಕಾಳಜಿ ಆಗಲಿ ಎರಡೂ ಸ್ಪಷ್ಟವಾಗಿ ಕಾಣುತ್ತೆ. ಅದರಲ್ಲಿ ಒಂದು ಪ್ರಸಂಗ ಬರುತ್ತೆ. ಒಬ್ಬ ಶೆಟ್ಟಿ ಆ ತಂದೆಗೆ ಸಾಲ ಕೊಟ್ಟಿದ್ದೇನೆ ಅಂತ ವಾಪಸ್ ತೆಗೆದುಕೊಳ್ಳಿಕ್ಕೆ ಬಂದಿರ್ತಾನೆ. ಮನೆಯಲ್ಲಿ ಯಾರೂ ಊಟಕ್ಕೆ ಕೂತಿರುವುದಿಲ್ಲ. ಮಗು ಪುಟ್ಟ ಹುಡುಗ, ಅಮ್ಮ ಹಸಿವಾಗ್ತಾ ಇದೆ ಎಂದಾಗ ಅಪ್ಪ ಊಟ ಮಾಡಿಲ್ಲ, ನಾನು ಊಟ ಮಾಡುವುದು ಹೇಗೆ? ಅಪ್ಪನ ಹತ್ರ ಹೋಗಿ ಕೇಳಿದಾಗ, ನೀನು ಊಟ ಮಾಡು ಮಗು, ನಾನು ಊಟ ಮಾಡ್ಲಿಕ್ಕಾಗುದಿಲ್ಲ, ಇವನ ಸಾಲವನ್ನು ತೀರಿಸುವ ತನಕ ನನಗೆ ಆ ಊಟ ಮಾಡುವಂತಹ ಮನಸ್ಸಿಲ್ಲ ಅಂತ. ಸಾಲ ತೀರಿಸಿದ್ರೆ ಊಟ ಮಾಡಬಾರ್ದು, ಅದು ಕರ್ತವ್ಯ ಕೊಡಬೇಕಿತ್ತು, ನನ್ನಿಂದ ಆಗಿಲ್ಲ ಅಂತ. ಅದಕ್ಕೆ ಆ ಶೆಟ್ಟಿ ಹತ್ರ ನಾನು ಕೊಡ್ತೇನೆ ಅಂತ ಹೇಳುತ್ತೆ ಆ ಮಗು. ಅದನ್ನು ಅವರು ಹೇಳಿದ ರೀತಿ ಎಷ್ಟು ಚೆನ್ನಾಗಿದೆ ಅಂದರೆ, ಅಲ್ಲಿಯೇ ಇದ್ದ ಹುಳ್ಳೆ ಹುಣಸೆ ಮರದ ಬೀಜಗಳನ್ನು ಎತ್ತಿಕೊಂಡು ಅವನ ಕೈಗೆ ಅದನ್ನು ಕೊಡ್ತಾನೆ ಪುಟ್ಟ ಹುಡುಗ. ಅದನ್ನು ಆ ಶೆಟ್ಟಿಯ ಮನಸ್ಸಿನಲ್ಲಿ ಏನು ಭಾವವನ್ನು ತರ್ತಾರೆ ಅಂದರೆ, ಆ ಮಾತು ಹೇಳುವುದು ಅದು ಬಹಳ ಮನಸ್ಸಿಗೆ ಮುಟ್ಟುವ ಮಾತು. ಇಷ್ಟು ಪುಟ್ಟ ಮಗುವಿಗೆನೆ ತಂದೆಯ ಸಾಲವನ್ನು ತೀರಿಸಬೇಕು ಅನ್ನುವಷ್ಟು ದೊಡ್ಡ ಮನಸ್ಸಿರ್ಬೇಕಾದ್ರೆ, ನಾನು ಈ ಮತ್ತೆ ಮನೆಯಲ್ಲಿ ಕೇಳಿ ಕೇಳಿ ಮನೆಗೆ ತೊಂದರೆ ಕೊಡಬಾರ್ದು, ನನ್ನ ಸಾಲ ತೀರಿತು ಅಂತ ಹೇಳಿ ಅವನಲ್ಲಿಂದ ಹೊರಟು ಹೋಗ್ತಾನೆ. ಇಂಥ ಅನೇಕ ಸೂಕ್ಷ್ಮ ಸಂಗತಿಗಳನ್ನ ಪವಾಡದ ಮುಖವನ್ನ ತೊಡಿಸದೆ, ಆಚಾರ್ಯರು ಪವಾಡ ಅಂತ ಹೇಳುವ ಶಬ್ದಕ್ಕೆ ಹೆಚ್ಚು ಒತ್ತು ಕೊಡ್ತಿರ್ಲಿಲ್ಲ. ಅದು ಪ್ರಸಂಗವಶಾತ್ ಎಲ್ರಿಗೂ ಹೇಳಬೇಕಾದಾಗ ಹೇಳಬೇಕಾಗ್ತಿತ್ತು. ಅದು ಮಹಿಮೆ ಬೇರೆ, ಪವಾಡ ಬೇರೆ. ಪವಾಡ ಅಂದ್ರೆ ಕೇವಲ ಕಣ್ಣು ಕಟ್ಟು ಆಗಿರುತ್ತೆ, ಅದರಲ್ಲಿ ಶಾಸ್ತ್ರೀಯವಾದ ಆ ತಾತ್ವಿಕವಾದ ನೆಲೆ ಇರುವುದಿಲ್ಲ. ಯಾಕೆಂದ್ರೆ ಅದು ಕೇವಲ ನಮ್ಮ ಕಣ್ಣಿಗೆ ಇಲ್ಲದನ್ನ ಕಾಣುವಂತೆ ಮಾಡಿದ್ದಷ್ಟೇ. ಇದು ಹಾಗಲ್ಲ. ಮಹಿಮೆ ಅಂತಂದಾಗ ಒಂದು ಬೀಜವನ್ನ ಹಿಡಿದು ಔಷಧಿ ಸೂಕ್ತವನ್ನ ಹೇಳಿ ಆ ಸೂಕ್ತದಿಂದ ಪಠನ ಮುಗಿಯುವಾಗ ಅದು ಬೇರು ಬಿಟ್ಟು ಮೊಳಕೆ ಒಡೆದು ಮರವ ಅಂದ್ರೆ ಚಿಗುರೊಡೆದು ಒಂದು ಗಿಡವಾಗಿ ಏರುವ ಆ ಪ್ರಕ್ರಿಯೆ ಅದು ಕಾಣುವಂತೆ ಮಾಡುವುದಲ್ಲ, ಆಮೇಲೆ ತಗೊಂಡೋಗಿ ನಡ್ಲಿಕ್ಕಾಗುವಂಥದ್ದು. ಆದರೆ ಈ ಐಂದ್ರಜಾಲಿಕ ನೋಟುಗಳನ್ನು ಪೇಪರ್ಗಳನ್ನು ಹರಿದು ಎಸೆದಾಗ ನೋಟಾಗುತ್ತಲ್ವ, ಅದು ನೋಟಾಗೋದಿದ್ರೆ ಅವನ ನಾಳೆಯಿಂದ ಪ್ರೇ ಪ್ರದರ್ಶನ ಇಡಬೇಕಾಗಿರ್ಲಿಲ್ಲ. ಅವನ ಮನೆಯಲ್ಲೇ ಪ್ರತಿ ದಿವಸ ಪೇಪರ್ ಬಂದದ್ದನ್ನೆಲ್ಲ ರೂಮಲ್ಲಿ ಹಾಕಿ ದೊಡ್ಡ ಸಿರಿವಂತನಾಗ್ಬೋದಿತ್ತು. ಆದರೆ ಅದು ಕೇವಲ ಇನ್ನೊಂದೆಲ್ಲೋ ಅಡಗಿಸಿಟ್ಟಿದ್ದ ನೋಟನ್ನ ನಮ್ಮ ಮುಂದೆ ಪೇಪರ್ ಕಾಣದಂತೆ ಮಾಡಿ ಕಾಣಿಸುವಂತಹ ಪ್ರಕ್ರಿಯೆ. ಹಾಗಾಗಿ ಆಚಾರ್ಯರ ಬದುಕಿನ ಅನೇಕ ಚಿತ್ರಣಗಳನ್ನು ಅದನ್ನು ಎಷ್ಟು ಸರಳವಾಗಿ ಜನರಿಗೆ ಸೂಕ್ಷ್ಮವಾಗಿ ಅದರ ಹೃದಯವನ್ನು ಅರ್ಥ ಮಾಡಿಸಬೇಕು ಅಂತನ್ನುವ ಕಳಕಳಿಯನ್ನ ಆ ಚಿತ್ರದಲ್ಲಿ ನಾವು ಕಾಣ್ತೇವೆ. ಅದೇ ತರ ಆಚಾರ್ಯರ ಬಗೆಗಿನ ಮೂಲ ಗೀತೆಯ ಸ್ವಾರಸ್ಯವನ್ನು ಅರ್ಥ ಮಾಡಿಸುವ ಮತ್ತೆ ಒಂದು ಚಿತ್ರ ಬಂದದ್ದು ಸಂಸ್ಕೃತದಲ್ಲಿ ಆ ಭಗವದ್ಗೀತೆ ಅಂತ. ಅದನ್ನು ಒಂದು ಸರ್ತಿ ನೋಡಲೇಬೇಕಾದ ಸಂಗತಿ. ಬಹುಶಃ ಇಷ್ಟು ಚೆನ್ನಾಗಿ ನಮ್ಮ ಜೀವನವನ್ನ ಅರ್ಜುನನ ಪಾತ್ರದಲ್ಲಿಟ್ಟು, ಹಿಂದೆ ಗುರುವನ್ನಾಗಿ ಕೃಷ್ಣನನ್ನ ಬಿಟ್ಟು ಇಡೀ ಚಿತ್ರಣವನ್ನು ನಮ್ಮದೇ ಹುಟ್ಟಿನಿಂದ ಸಾವಿನ ತನಕದ ಪ್ರಯಾಣ ಅನ್ನೋದನ್ನ ತೋರಿಸಿದ ರೀತಿ ಅದು ಅತ್ಯಂತ ಅದ್ಭುತ. ಅದರಲ್ಲಿ ನಿರ್ದೇಶಕರ ವಿಶೇಷವಾದ ಕೌಶಲ ಇದ್ದೇ ಇರುತ್ತೆ ಅದನ್ನು ಪರದೆ ಮೇಲೆ ತರುವಾಗ. ಆದರೆ ಅದು ಈ ತಿಳಿವನ್ನ ಅದು ಹೊಂದಿರಬೇಕು ಅಂತನ್ನುವಂತಹ ಒಂದು ಮೂಲ ಅದಕ್ಕೆ ಆಸರೆಯನ್ನ, ಬೀಜವನ್ನ ಬಿತ್ತಿದಂತಹ ಮೂಲ ಪ್ರಕ್ರಿಯೆಯನ್ನು ಅದಕ್ಕೆ ತಲುಪಿಸಿದಂತಹ ಕೆಲಸವನ್ನ ಆಚಾರ್ಯರು ಅತ್ಯಂತ ಸೂಕ್ಷ್ಮವಾಗಿ ಈ ಕೃತಿಗಳಲ್ಲಿ ಮಾಡಿದ್ದಾರೆ ಅನ್ನೋದನ್ನ ನಾವು ಗಮನಿಸಬೇಕಾದ್ದು. ಇನ್ನು ಆ ಮಧ್ವ ವಿಜಯಕ್ಕೆ, ಉಪನಿಷತ್ ಚಂದ್ರಿಕೆಗೆ, ಆನಂದಮಾಲಾಕ್ಕೆ, ತತ್ವಪ್ರದೀಪಕ್ಕೆ ಕೊಟ್ಟ ವ್ಯಾಖ್ಯಾನ ಅದು ಬಹುಶಃ ನಮ್ಮ ಈ ಕಾಲದಲ್ಲಿ ಮತ್ತೆ ನಾವು ಇನ್ನೊಂದು ಚಿಂತನೆಯನ್ನು ಆ ಮೂಲಕ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅಪರೂಪದ ವ್ಯಾಖ್ಯಾನದ ಪರಂಪರೆಯನ್ನು ಆಚಾರ್ಯರ ಚಿಂತನೆ ಎಲ್ಲಿ ನಮಗೆ ಅಪಾರ್ಥವಾಗುವ, ವಸ್ತುತಃ ಅಪಾರ್ಥ ಆಗುವಂಥ ರೀತಿಯಲ್ಲಿ ಹೇಳಿದ್ದಲ್ಲ, ಅದನ್ನು ಸರಿಯಾಗಿ ಹೇಳಬೇಕಂತ ತಿಳಿಯಾಗಿ ಹೇಳಿದ್ರು ತಿಳಿಯಾಗಿ ಹೇಳಿದ್ರು ಅನ್ನೋದನ್ನು ನಾವು ಮರ್ತಿದ್ವಿ, ಮತ್ತೆ ಅದನ್ನು ತಿಳಿಯಾಗಿ ತಿಳಿಯಾಗಿ ಹೇಳಿದ್ದಾರೆ ಅಂತ ತಿಳಿಸಿದವರು. ಇದು ಆಚಾರ್ಯರ ಇಡೀ ಜೀವನದಲ್ಲಿ ಉದ್ದಕ್ಕೆ ನಮಗೆ ಕಾಣುವಂತಹ ಅವರ ಕಾಳಜಿಯನ್ನು ನಾವು ಗಮನಿಸಬೇಕಾದ್ದು. ಇನ್ನು ಮಧ್ವವಿಜಯದ ಅವರ ಚಿಂತನೆಯ ಸರಣಿಯನ್ನು ನೀವು ಕೇಳಿದ್ರೂ ಕೂಡ ಎಷ್ಟು ಸುಲಲಿತವಾಗಿ ನಮ್ಮ ಬದುಕಿನ ಮಧ್ಯಕ್ಕೆ ಆಚಾರ್ಯರು ಬಂದು ಹೋದ್ರು ಅಂತ. ನಮಗೆ ಒಂದು ಏನಾಗುತ್ತೆ ಅಂದ್ರೆ, ದೊಡ್ಡವರು ಅಂದ್ರೆ ಅವನನ್ನು ಅಲ್ಲೇ ಬಿಟ್ಟು ಬಿಡ್ತೇವೆ. ಇಲ್ಲ ದೊಡ್ಡವರು ಅಂತ ಅನ್ನೋದನ್ನು ನಮಗೆ ಬೇಕು ಅಂತ ನಮ್ಮ ಮೂಗಿನ ನೇರಕ್ಕೆ ಎಳೆದು ಇಷ್ಟೇ ಇವರು ದೊಡ್ಡವರು ಅಂದ್ರೆ ನಾವೇನು ಅನ್ಕೊಂಡಿದ್ದೇವೋ ಅದನ್ನೇ ಅವರು ಹೇಳುತ್ತಿದ್ದಾರೆ ಅಂತ. ಇದು ಎಲ್ಲ ದಾರ್ಶನಿಕರಿಗಿರುವ ಸಮಸ್ಯೆ, ಇದು ಕೇವಲ ಮಧ್ವಾಚಾರ್ಯರಿಗೆ ಮಾತ್ರ ಇರುವ ಸಮಸ್ಯೆ ಅಲ್ಲ. ಯಾರೆಲ್ಲ ದೊಡ್ಡವರು ಬಂದಿದ್ದಾರೆ, ಈಗ ಅವರು ಹೇಳಿದ್ರು ಗೊತ್ತು ಮರ ಅಂತ, ಆ ಗೊತ್ತು ಮರನ ಕತ್ತರಿಸಿ ನಮ್ಮ ಕತ್ತಿನ ಮಟ್ಟಕ್ಕೆ ಇಳಿಸಿ ಅದನ್ನು ನೋಡುವಂಥದ್ದೇ ನಮ್ಮ ಎತ್ತರತನ ಅಂತ ಭಾವಿಸುವಂತಹ ಒಂದು ಸ್ಥಿತಿಯನ್ನು ನಾವು ಇವತ್ತಿನ ಸಮಾಜದಲ್ಲಿ ನೋಡ್ತೇವೆ. ಆದರೆ ಅವರನ್ನು ಎತ್ತರವಾಗಿರುವುದರ ಜೊತೆಗೇನೆ ಹತ್ತಿರವಾಗಿ ಹೇಗಿದ್ದಾರೆ ಅಂತ ನಮಗೆ ಮುಟ್ಟಿಸಿದವರು ಗೋವಿಂದಾಚಾರ್ಯರು. ಅಲ್ಲಿ ಆಚಾರ್ಯರನ್ನ ಪರಿಚಯಿಸುವಾಗ ನಾರಾಯಣ ಪಂಡಿತರು ಹೇಳಿದ್ದು, ಬಾಲಸಂಘಮಪಿ ಬೋಧಯದ್ ಭೃಶಂ ದುರ್ನಿರೂಪ ವಚನಂಚ ಪಂಡಿತೈಹಿ. ಒಂದೇ ಸಾಲು ಸಾಮಾನ್ಯನಿಗೆ ಅತ್ಯಂತ ಸರಳವಾಗಿ ಅರ್ಥ ಆಗುತ್ತೆ, ಅಲ್ಲೇ ಇರುವ ಮತ್ತಷ್ಟು ಒಳ ಹೊಳಹುಗಳನ್ನ ದೊಡ್ಡವರು ತಲೆ ತಿಣುಕಿದ್ರೂ ಕೂಡ ಅರ್ಥ ಆಗದ ಮತ್ತಷ್ಟು ಗುಟ್ಟನ್ನ ಅದರಲ್ಲಿ ಗುಹ್ಯವಾಗಿ ಮುಟ್ ಮುಚ್ಚಿಟ್ಟಿದ್ದಾರೆ ಅಂತನ್ನುವಂತಹ ಮಾತು ಅದು ಒಂದು ಭಾಗ. ಅದು ಕೊನೆಗೆ ಬಾಲಸಂಘ ಅನ್ನೋದು ತಿಳಿಯಲೇ ಇಲ್ಲ ಅಂತಂದಾಗ ಮತ್ತೆ ಅದರ ಬಾಲಸಂಘವನ್ನೂ ಕೂಡ ಬೋಧಿಸುವ ಸರಳತೆಯನ್ನು ಅದರಲ್ಲಿ ತಿಳಿಸುವ ಮಾತುಗಳನ್ನು ಅವರು ಆಡಿದವರು. ಆಚಾರ್ಯರ ವೇದದ ವ್ಯಾಖ್ಯಾನದ ಪರಂಪರೆಯ ಚಿಂತನೆಯನ್ನ ವೇದಗಳ ಸಂದೇಶ ಅಂತ ನೀವು ಹೊತ್ತಗೆಯನ್ನ ಒಂದು ಸರ್ತಿ ಬಿಡಿಸಿ ನೋಡಿದರೆ ಅರ್ಥ ಆಗುವ ಸಂಗತಿ. ಅತ್ಯಂತ ಸರಳವಾಗಿ ಮತ್ತು ಅತ್ಯಂತ ಸಹಜವಾಗಿರುವ ಅರ್ಥಗಳನ್ನು ಎತ್ತಿ ತೋರುವ. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ನಾವು ಓದುವಾಗ ನಮ್ಮ ತಲೆಯಲ್ಲಿ ಏನಿರುತ್ತೆ ಅದನ್ನು ಓದ್ತೇವೆ, ಇದು ಯಾರನ್ನೂ ಬಿಟ್ಟದ್ದಲ್ಲ. ಆದರೆ ಆಚಾರ್ಯರು ಯಾವಾಗಲೂ ಒತ್ತಿ ಹೇಳ್ತಾ ಇದ್ದದ್ದು ಏನು ಅಂದರೆ, ನಿಮ್ಮ ತಲೆಯಲ್ಲಿ ಏನಿದೆ ಅನ್ನೋದನ್ನು ಖಾಲಿ ಮಾಡಿ ಅದರಲ್ಲಿ ಏನಿದೆ ಅನ್ನೋದನ್ನು ಓದನ್ನು ಎಚ್ಚರಪಡಿಸಿ ಅಂತ. ಅದು ಅವರು ಸ್ವತಃ ತಾನೂ ಕೂಡ ಅಂಥದ್ದೇ ಪ್ರಯೋಗಗಳಿಗೆ ಇಳಿದು ನಮಗೆ ಅದನ್ನು ಹೇಳಿದ್ದಾದ್ರಿಂದ ಅವರೇ ಹೇಳಿದ ಬದುಕಿನ ಕಥೆಯಲ್ಲಿ ನಾನು ಎಲ್ಲವನ್ನೂ ಬಿಟ್ಟು ನಾಸ್ತಿಕನ ಸ್ಥಿತಿಯಲ್ಲಿ ನನ್ನ ಆ ಅಧ್ಯಯನದ ಆರಂಭವನ್ನು ಮಾಡಿ ಕೊನೆಗೆ ನಾನು ರಸಪಾಕವಾಗಿ ಸಿಕ್ಕಿದ ಸಂಗತಿಯನ್ನು ಧಾರಣೆ ಮಾಡಿದೆ. ಹಾಗೆ ಧಾರಣೆ ಮಾಡುವಾಗ ಇದು ರಸಪಾಕ ಅಂತ ಗೊತ್ತಾಗ್ಲಿಕ್ಕೆ ಕಾರಣವಾದ ಹಿಂದಿನ ಎಲ್ಲ ಸಂಗತಿಗಳಿಗೂ ಅಷ್ಟೇ ಅದರ ಗೌರವವನ್ನು ಉಳಿಸಿಕೊಂಡು ಅದರಿಂದ ಪಡೆಯಬಹುದಾದ ಒಳ್ಳೆಯತನವನ್ನ ಸ್ವೀಕರಿಸಿ ಇನ್ನು ಉಳಿದನ್ನು ಹೆಚ್ಚಿನದನ್ನು ಬೇಕಿದ್ದದನ್ನ ನಾನು ಪಡೆಯುವುದಕ್ಕೆ ಆಚಾರ್ಯರ ಮಾತುಗಳು ಹೆಚ್ಚು ರಸವತ್ತಾಗಿ ನನಗೆ ಸಿಕ್ಕಿತು ಅಂತನ್ನೋದನ್ನು ಹೇಳಿದ್ದು ನಮಗೆ ಆ ಒಳ್ಳೆಯ ಮಾರ್ಗ ಅಂತ ಅನಿಸುತ್ತೆ. ನಾವು ಹೋಗುವ ದಾರಿ ಹೇಗಿರಬೇಕು ಅಂತಂದರೆ, ನಮಗೆ ಎಲ್ಲದರಲ್ಲೂ ಇರುವ ಹೆಚ್ಚಿನ ಒಳ್ಳೆಯತನವನ್ನು ಗುರುತಿಸಿ ನಮಗೆ ಯಾವುದು ಉಪಾಸನೆಯ ದಾರಿಯಲ್ಲಿ ಅಥವಾ ತಿಳುವಳಿಕೆಯ ದಾರಿಯಲ್ಲಿ ಇನ್ನೂ ಹೆಚ್ಚಿನ ಸೊಬಗನ್ನು ಮನಸ್ಸಿಗೆ ಮುಟ್ಟಿಸುತ್ತೋ ಅದನ್ನು ಹಿಡಿಯುವ ಪ್ರಯತ್ನದಲ್ಲಿ ನಾವು ಸಾಗಬೇಕಾದದ್ದು ಅಂತ. ಇನ್ನು ಭಾಷೆಯ ದೃಷ್ಟಿಯಿಂದ ಆಚಾರ್ಯರ ಕೊಡುಗೆ ಅತ್ಯಂತ ಅದ್ಭುತ. ಆಚಾರ್ಯರ ಪ್ರಯೋಗಗಳಲ್ಲಿ ಆಚಾರ್ಯರದ್ದು ಬಿಡಿ, ಸ್ವತಃ ವೇದವ್ಯಾಸರನ್ನೇ ಬಿಡಲಿಲ್ಲ. ವ್ಯಾಸ ದುರುಕ್ತಿ ಶಿಕ್ಷಾ ಅಂತ ವ್ಯಾಸರ ಪ್ರಯೋಗಗಳನ್ನೇ ತಪ್ಪು ಅಂತ ಹೇಳಿದ ಮಂದಿಯೂ ಇದ್ದಾರೆ. ಅದನ್ನು ಆಮೇಲೂ ಕೂಡ ಅವರ ಪರಂಪರೆಯಲ್ಲೇ ಬಂದವರು ಆಚಾರ್ಯರನ್ನ ಆ ಪರಂಪರೆಯಿಂದಲೇ ಸಮರ್ಥಿಸುವ ಕೆಲಸವನ್ನು ಮಾಡಿದ್ರು. ಅದು ಒಂದು ದಾರಿ ಇರಬೇಕು. ಆದರೆ ಮಾತಿಗಿರುವಂತಹ ಆ ಗಟ್ಟಿತನ ಏನಿದೆ ಅದು ವ್ಯಾಕರಣವನ್ನ ತಪ್ಪಿ ಬರದದ್ದಲ್ಲ ಅಂತ. ವ್ಯಾಕರಣ ಅಂತನ್ನೋದು ಕೇವಲ ಪಾಣಿನಿಯ ಕಾಲದಲ್ಲಿ ಇದ್ದದ್ದಲ್ಲ, ಪಾಣಿನಿಗಿಂತ ಹಿಂದೆಯೂ ಇತ್ತು ಅಂತ. ಅದು ಕಾತಂತ್ರ ಅಥವಾ ಕಾಶಕೃತ್ಸ್ನ ಅಥವಾ ಚಾಂದ್ರ ಹನ್ನೆರಡು ಥರದ ಪ್ರಧಾನ ವ್ಯಾಕರಣಗಳನ್ನ ಗುರುತಿಸಿ ಹೇಳಿದ್ದನ್ನ ಮಧ್ವಾಚಾರ್ಯರು ಹೇಳಿದ್ದನ್ನ ಮತ್ತೆ ನಮಗೆ ಧೈರ್ಯವಾಗಿದೆ, ಹೌದು, ಸಾಧವ ಶಬ್ದಾಹ ದ್ವಿತೀ ದ್ವಿವಿಧಾಹ ದ್ವಿವಿಧ ಶಬ್ದಾಹ ಪಾಣಿನೀಯಾಹ ಅಪಾಣಿನೀಯಾಶ್ಚೇತಿ ಅಂತ. ಎರಡು ಥರದ ಸಾಧು ಶಬ್ದಗಳಿವೆ, ಒಂದು ಪಾಣಿನೀಯವಾದದ್ದು, ಒಂದು ಅಪಾಣಿನೀಯವಾದ ಸಾಧು ಶಬ್ದಗಳೂ ಇದೆ ಅಂತ ಧೈರ್ಯವಾಗಿ ಹೇಳಿ ಆಚಾರ್ಯರ ಪದಗಳಲ್ಲಿರುವ ಸಮರ್ಥನೆಯನ್ನು ಮಾಡಲಿಕ್ಕೋಸ್ಕರನೇ ಪ್ರತ್ನ ಪ್ರಯೋಗ ಮೀಮಾಂಸಾ ಅಂತಾನೆ ಒಂದು ಅತ್ಯಂತ ಸುಂದರವಾದ ವ್ಯಾಕರಣ ಕೃತಿಯನ್ನ ರಚನೆ ಮಾಡುವುದರ ಮೂಲಕ ವೇದವ್ಯಾಸರಿಗೆ, ಮಧ್ವರಿಗೆ ನಿಜವಾದವರ ಭಾಷೆಯ ಮೇಲಿನ ಪ್ರಭುತ್ವವನ್ನ ಅದು ಹೌದು ಅಂತ ನಾವು ಕೂಡ ತಲೆದೂಗಿ ಒಪ್ಪಿಕೊಳ್ಳುವಂತಹ ರೀತಿಯಲ್ಲಿ ನಮಗೆ ಆ ಎಚ್ಚರವನ್ನು ಕೊಟ್ಟವರು. ಅದು ಕೇವಲ ಸಂಸ್ಕೃತಕ್ಕೆ ಮಾತ್ರ ಅಲ್ಲ, ಆ ದಾರಿಯಲ್ಲಿ ನಾವು ನಡೆದ್ರೆ ಕನ್ನಡದಲ್ಲೂ ಅದೇ ರೀತಿಯಾಗಿ ಅರ್ಥವೇ ತಿಳಿಯದೆ ಕೆಲವೊಂದು ಸರ್ತಿ ನಾವು ಶಬ್ದಗಳನ್ನು ಪ್ರಯೋಗಿಸ್ತೇವೆ. ಶಿರಸಾಷ್ಟಾಂಗ ಪ್ರಣಾಮ ಅಂತ, ಸಾಷ್ಟಾಂಗ ಅಂತ ಹೇಳುವಾಗ ಅದರಲ್ಲಿ ಶಿರಸ್ಸು ಬಂತು, ಮತ್ತೆ ಶಿರಸಾಷ್ಟಾಂಗ ಬೇಕಿಲ್ಲ. ಆದರೆ ನಾವು ಹೇಳುವ ಭರದಲ್ಲಿ ಇಂಥ ತುಂಬ ಶಬ್ದಗಳನ್ನು ನಾವು ಪ್ರಯೋಗ ಮಾಡ್ತಾ ಇರ್ತೇವೆ. ಅದರ ಬಗ್ಗೆ ಅವರು ಭಾಷೆ ಮಾತಾಡುವಾಗ ಅದರ ಹಿಂದಿನ ಅರ್ಥವನ್ನು ತಿಳಿದು ಮಾತಾಡಬೇಕು ಅಂತ ಆಚಾರ್ಯರು ಏನು ಅವರ ಕೃತಿಗಳಲ್ಲಿ ತೋರಿಸಿದ್ರು. ಅದನ್ನು ಅವರು ಬರಹದಲ್ಲೂ ತಮ್ಮ ಬದುಕಿನ ಮಾತುಗಳಲ್ಲೂ ಜೊತೆಯಾಗಿಟ್ಟು ತೋರಿಸಿದವರಾದ್ರಿಂದಾಗಿ ಎಲ್ಲ ಪರಂಪರೆಯನ್ನೂ ಗೌರವಿಸ್ತಾ, ಅಂದರೆ ಕಲೆಯ ದೃಷ್ಟಿಯಲ್ಲಿ ಯೋಚನೆ ಮಾಡಿದರೆ ಆಚಾರ್ಯರ ಮೂಲಕ ಬಂದ ಯಕ್ಷಗಾನದ ಪರಂಪರೆ, ಆಚಾರ್ಯರ ಗಾನದ ಒಂದು ವಿಶಿಷ್ಟವಾದ ದಾರಿಯನ್ನ ಮತ್ತೆ ಅದು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಂತ ಗುರುತಿಸುವ ಮಟ್ಟಿನವರೆಗಿನ ಎಲ್ಲ ಹೆಜ್ಜೆಗಳನ್ನು ಕೂಡ ದೃಢವಾಗಿ, ಯಾರಾದರೂ ಏನಾದರೂ ಹೇಳ್ತಾರೆ ಅಂತನ್ನುವ ಭಯ ಅವರಿಗಿರಲಿಲ್ಲ. ಯಾಕೆ ಅಂದರೆ ನಾನು ಹೇಳ್ತಾ ಇರುವುದು ಕೇವಲ ನನ್ನ ಕಿಸೆಯಿಂದ ತೆಗೆದು ಹೇಳ್ತಾ ಇಲ್ಲ, ಅದಕ್ಕೆ ಬೇಕಾದಷ್ಟು ಪರಂಪರೆಯ ಹಿಂದಿನ ಸುಯಿಲುಗಳು ಇವೆ ಅನ್ನುವ ಆ ಧೈರ್ಯದಿಂದ ಅವರು ಮಾತು ಹೇಳ್ತಿದ್ರು. ಯಕ್ಷಗಾನದ ಬಗ್ಗೆ ತುಂಬ ಚರ್ಚೆ ನಡೆದಾಗ ಶಿವರಾಮ್ ಕಾರಂತರ ಹತ್ರನೂ ಈ ಚರ್ಚೆ ಹೋಗಿ ಕೊನೆಗೆ ಅದು ಅವರು ಕೂಡ ಅವರು ಯಕ್ಷಗಾನದಲ್ಲಿ ಬಹಳ ಪಳಗಿದವರು ಅವರು. ಅದಕ್ಕೆ ಅನೇಕ ಕೃತಿಗಳನ್ನು ಅದರ ಹಿನ್ನೆಲೆಯಲ್ಲಿ, ಅದರ ಬಣ್ಣದ ವಿಷಯದಲ್ಲಿ, ಅದರ ವೇಷದ ವಿಷಯದಲ್ಲಿ, ಅದಕ್ಕೆ ಬಳಸುವ ಪದ್ಯಗಳ ವಿಷಯದಲ್ಲಿ, ಅದಕ್ಕೆ ಉಪಯೋಗಿಸುವಂತಹ ವಾದ್ಯಗಳ ವಿಷಯದಲ್ಲಿ ಬಹಳ ಅನೇಕ ಅಪರೂಪದ ಸಂಗತಿಗಳನ್ನು ಸಂಗ್ರಹಿಸಿದವರು. ಅವರು ಕೂಡ ಕೊನೆಗೆ ಈ ವಿಷಯದಲ್ಲಿ ಬಂದಾಗ ಬಾಲಗೋಪಾಲ ನೃತ್ಯ ಅಂತ ಯಾವತ್ತಿಗೂ ಎಲ್ಲ ದೇವಸ್ಥಾನಗಳಲ್ಲಿರ್ಬೋದು ಅಥವಾ ಯಕ್ಷಗಾನದ ಆರಂಭದಲ್ಲಿ ರಾಮ ಮತ್ತು ಕೃಷ್ಣ, ಅಂದರೆ ಬಲರಾಮ ಮತ್ತು ಕೃಷ್ಣನ ಎರಡು ಪಾತ್ರಗಳನ್ನು ಶುರು ಮಾಡಿಯೇ ಆ ಯಕ್ಷಗಾನ ಶುರುವಾಗುವಂತಹ ಒಂದು ಪರಂಪರೆ ಮತ್ತು ದಶಾವತಾರ ಕಥೆಯನ್ನು ಹೇಳುವುದಕ್ಕೋಸ್ಕರ ಅಥವಾ ಭಾಗವತರ ಆಟ ಅಥವಾ ದಶಾವತಾರ ಪ್ರಸಂಗವನ್ನು ಹೇಳಲಿಕ್ಕೋಸ್ಕರ ಇದ್ದದ್ದು ಅಂತ ಅದು ಹಿಂದೆ ಪರಂಪರೆಯಿಂದ ಬಂದ ಶಬ್ದಗಳನ್ನು ಗಮನಿಸಿದಾಗ ಅದು ಕೃಷ್ಣನ ನಾಡಿನಲ್ಲಿ ಹುಟ್ಟಿದ್ದು ಅನ್ನೋದಕ್ಕೆ ಬೇಕಾದಷ್ಟು ದಾಖಲೆಗಳು. ನಂತರ ಬನ್ನಂಜೆ ಸುವರ್ಣ ಆ ಪರಂಪರೆಯಲ್ಲಿ ಆಚಾರ್ಯರು ಇದರ ಬಗ್ಗೆ ತುಂಬ ಚರ್ಚೆಯನ್ನು ಮಾಡಿದವರು. ಹೀಗೆ ಸಂಗೀತದ ಪರಂಪರೆಯು ಕೂಡ ನಾವು ಪುರಂದರದಾಸರನ್ನ ಆ ಹಿನ್ನೆಲೆ ವಂದಿತಾ ಶೇಷವಂದ್ಯೋರು ವೃಂದಾರಕಂ ಚಂದನಾ ಚರ್ಚಿತೋದಾರ ಪೀನಾಂಸಕಂ ಇಂದಿರಾ ಚಂಚಲಾಪಾಂಗ ನೀರಾಜಿತಂ ಮಂದರೋದ್ಧಾರಿ ವೃತ್ತೋದ್ಭುಜ ಭೋಗಿನಂ. ಕೊನೆಗೆಲ್ಲ ಮಕಾರ ಮಧ್ಯದ ಅಂದ್ರೆ ಆರಂಭದ ಎರಡನೆಯ ಪದ ಅನ್ನೋದು ತ ದಕಾರದಿಂದ ಕೂಡಿದ ದ್ವಿತೀಯ ಪ್ರಾಸವನ್ನ ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಅನ್ನಾಮತಃ ಅಕ್ಷರೋ ಯೋಜರ ಸರ್ವದೈವಾಮೃತ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾಜಾದಿಕಂ ಅನ್ನುವ ಸಾಲಿನ ಜೊತೆಗೆ ಪ್ರೀಣಯಾಮು ವಾಸುದೇವಮನ್ನುವ ಜೊತೆಗೆ ಎಲ್ಲರೂ ಕೂಡಿ ಹಾಡುವಂತಹ ಪಲ್ಲವಿಯನ್ನು ಸೇರಿಸುವ ಒಂದು ಪದ್ಧತಿಯನ್ನ ಅದು ವೇದದಲ್ಲಿ ಪ್ರಘಾತ ಛಂದಸ್ಸು ಅಂತ ಒಂದಿದೆ. ಆದರೆ ಅದು ಆನಂತರ ಲೋಕದಲ್ಲಿ ಬಳಕೆಗೆ ಬರಲಿಕ್ಕೆ ಮತ್ತೆ ಕಾರಣರಾದದ್ದು ಆಚಾರ್ಯರು ಅನ್ನುವ ದೃಷ್ಟಿಯಿಂದ ಸಾಹಿತ್ಯಕ್ಕೆ ಒತ್ತು ಕೊಟ್ಟ ಸಂಗೀತ ಬೇಕು. ಯಾಕಂದ್ರೆ ಒಂದು ಕಾಲದ ಸಂಗೀತದಲ್ಲಿ ಇದ್ದದ್ದು ಸಾಲು ಒಂದು ತುಂಡಿದ್ರೆ ಅರ್ಧ ಗಂಟೆ ಹೇಳುವಷ್ಟು ಅದರ ಒಳ ತೋಟಿಗಳನ್ನು ಗುರುತಿಸುವಂತಹ ಒಂದು ವಿಶೇಷ ಪದ್ಧತಿ ಇದ್ದಾಗಲೂ ಅದು ಹೆಚ್ಚು ಭಕ್ತಿಗೆ ರಸವಂತಿಕೆಗೆ ಕಾರಣವಾಗುವಂತಹ ಒಂದು ಪರಂಪರೆಯನ್ನು ಹುಟ್ಟು ಹಾಕಿದವರು ಅದು ಆಚಾರ್ಯ ಮಧ್ವರು. ಅದವರ ಜೀವನ ಚರಿತ್ರೆಯಲ್ಲಿ ಮತ್ತು ಅವರ ಕಾಲದಲ್ಲಿ ನಡೆದ ಬೇರೆ ಬೇರೆ ಉಲ್ಲೇಖಗಳಲ್ಲಿ ಅವರ ಸಂಗೀತದ ಬಗ್ಗೆ ಅತ್ಯಂತ ಭಕ್ತಿಯಿಂದ ಭಕ್ತರು ಮೂರ್ಛೆ ಹೋಗ್ತಿದ್ರು ಅಂತ ಹೇಳ್ತಾರೆ ಆ ಭಕ್ತಿಯ ಉದ್ರೇಕಕ್ಕೆ ಒಳಗಾಗಿ. ಅಂದ್ರೆ ಆ ಥರದ ಆ ಸಂಗತಿಗಳಲ್ಲಿ ಆ ಇತಿಹಾಸದ ಆಧಾರವನ್ನು ಹಿಡಿದು ಅನೇಕ ಸಂಗತಿಗಳನ್ನು ಅವರು ಕೊಟ್ಟವರು. ಅಂತಹ ಆಚಾರ್ಯರ ಚಿಂತನೆಗಳನ್ನು ಆಧುನಿಕ ವಿಮರ್ಶೆಗೆ ಒಳಪಡಿಸಿ, ಮತ್ತೆ ಎಲ್ಲದಕ್ಕೂ ವಿಜ್ಞಾನದ ಹಿನ್ನೆಲೆ ಹುಡುಕಬೇಕು ಅನ್ನೋದು ಮೂರ್ಖತನ. ಯಾಕೆಂದ್ರೆ ವಿಜ್ಞಾನವೂ ಕೂಡ ಅಡಿಪಾಯ ಎಲ್ಲದಕ್ಕೂ ನೇರವಾಗಿ ಗಟ್ಟಿಯಾದದ್ದನ್ನು ಹೊಂದಿ ಹೇಳಿದ್ದೇನಾಗಿರ್ಬೇಕಾಗಿಲ್ಲ ಅನ್ನುವ ಮಾತನ್ನೂ ಹೇಳಿ, ಆದರೆ ವಿಜ್ಞಾನದ ದಾರಿಯಲ್ಲೇ ಯಾವುದನ್ನ ನಮ್ಮ ಕಣ್ಣಿಗೆ ಮೂಗಿಗೆ ಕಾಣುವಂತಹ ಸಂಗತಿಗಳಲ್ಲಿ ಒಪ್ಪಿಕೊಳ್ಳುವಂಥದ್ದಿದ್ರೆ ಅದನ್ನು ಖಂಡಿತ ಒಪ್ಪಿಕೊಳ್ಳಬೇಕು. ಯಾಕೆಂದ್ರೆ ಕಾಳಿದಾಸನ ಮಾತನ್ನು ಯಾವಾಗಲೂ ಅವ್ರು ನೆನಪಿಸ್ತಾ ಇದ್ದದ್ದು, ಪುರಾಣಮಿತ್ಯೇವ ನ ಸಾಧು ಸರ್ವಂ ನಚಾಪಿ ಕಾವ್ಯಂ ನವಮಿತ್ಯವದ್ಯಂ ಸಂತಃ ಪರೀಕ್ಷೆ ಅನ್ಯತರದ್ ಭಜಂತೆ ಮೂಢಃ ಪರಪ್ರತ್ಯೇನೇ ಬುದ್ಧಿ. ಹಳೇದಾಯಿತು ಅಂದ ಕಾರಣಕ್ಕೆ ಅದು ಎಲ್ಲ ಹಳ ವೇಸ್ಟು ಅಲ್ಲ, ಅಥವಾ ಅದೆಲ್ಲವೂ ಸರಿಯೂ ಅಲ್ಲ. ಹೊಸತಾಯಿತು ಅಂದ ತಕ್ಷಣ ಎಲ್ಲ ಸರಿಯೂ ಅಲ್ಲ, ಅದೆಲ್ಲವೂ ಕೂಡ ತಪ್ಪೂ ಅಲ್ಲ. ನಮ್ದು ಎರಡೂ ಪ್ರಾಬ್ಲಮ್ ಇದೆ. ಕೆಲವರದ್ದು ಹೊಸತು ಅಂದ ತಕ್ಷಣ ಅದೆಲ್ಲ ವೇಸ್ಟು ಅಂತ, ಹಳೇದೇ ಸರಿ ಅಂತ. ಇನ್ನು ಕೆಲವರು ಹಾಗಲ್ಲ, ಹಳೇದೆಲ್ಲ ತಪ್ಪು, ಹೊಸತೇ ಸರಿ ಅಂತ. ಎರಡೂ ತಪ್ಪು. ಯಾವುದು ಎರಡರ ನಡುವೆ ಒಂದು ಸರಿಯಾದ ಅಂಶ ಇದೆ ಅದಕ್ಕೆ ನಾವು ಮನಸ್ಸು ಕೊಡಬೇಕು ಅನ್ನುವ ಚಿಕಿತ್ಸಕ ಬುದ್ಧಿಯನ್ನು, ವಿಮರ್ಶಕ ಭಾವವನ್ನು ನಮ್ಮಲ್ಲಿ, ಅಂದರೆ ಒಂದು ಕಡೆ ಚಿಕಿತ್ಸಾ ಬುದ್ಧಿಯೂ ಇರಬೇಕು, ಒಂದು ಕಡೆ ಭಾವುಕತೆ ಇರಬೇಕು. ಎರಡು ಇಲ್ಲದೆ ಹೋದರೆ, ಬರೀ ಚಿಕಿತ್ಸಕ ಬುದ್ಧಿ ಇದ್ದರೆ ಅದು ಶುಷ್ಕ ಪಾಂಡಿತ್ಯ ಆಗ್ಬಿಡುತ್ತೆ, ಬರೀ ಭಾವುಕತೆ ಇದ್ರೆ ಅದು ಮೂಢ ಭಕ್ತಿ ಆಗ್ಬಿಡುತ್ತೆ. ಇದು ಎರಡಾಗದ ನಡುವಿನ ದಾರಿಯನ್ನು ಹುಡುಕಬೇಕು ಅಂತ ಆಚಾರ್ಯರು ಕೊಟ್ಟ ಚಿಂತನೆಯನ್ನ ಬದುಕಿನದ್ದಕ್ಕೂ ನಡೆಸಿದ ಆಚಾರ್ಯರ ಬಗೆಗೆ ನಾಲ್ಕು ಮಾತಾಡುವುದಕ್ಕೆ ಅವಕಾಶವನ್ನ ಕಲ್ಪಿಸಿದ್ದಕ್ಕಾಗಿ ಎಲ್ಲ ಹಿರಿಯರನ್ನ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ನಮಿಸಿ, ಆಡಿದ ಮಾತುಗಳಲ್ಲಿ ಗುಣ ಇದ್ರೆ ಅದು ಗುರುಗಳ ಅನುಗ್ರಹ, ದೋಷ ಇದ್ರೆ ಆತ್ಮಪಾಪೋತ್ಥ ಅಂತ ಹೇಳ್ತಾ ಮಾತುಗಳನ್ನ ಆಚಾರ್ಯ ಮಧ್ವರಲ್ಲಿ ನೆಲೆಸಿದಂತಹ ಕೃಷ್ಣನ ಪದತಲೆಗಳಿಗೆ ಅರ್ಪಿಸಿ ನನ್ನ ಮಾತುಗಳಿಗೆ ಮುಕ್ತಾಯ ಹಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಿತಂ ಅಸ್ತು.